Friends, welcome back to Mom's Recipe Book channel. ಇವತ್ತು ನಾನು ಗಣೇಶನ ದೇವಸ್ಥಾನಗಳಲ್ಲಿ ಸಂಕಷ್ಟಿ ಮತ್ತು ವಿಶೇಷ ಸಂದರ್ಭದಲ್ಲಿ ಕೊಡುವಂಥ ಕಡಲೆಕಾಳಿನ ಉಸ್ಲಿ ಅಥವಾ ನೈವೇದ್ಯನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊದಲಿಗೆ ಒಂದು ಕಪ್ನಷ್ಟು ನೆನೆಸಿದಂಥ ಕಡಲೆಕಾಳನ್ನು ಉಪ್ಪು ಹಾಕಿ ಬೇಯಿಸಿ ರೆಡಿ ಇಟ್ಕೋಬೇಕು. ಒಗ್ಗರಣೆಗೆ ಮೊದಲು ಒಂದು ಎರಡರಿಂದ ಮೂರು ಚಮಚ ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡು ಅದಕ್ಕೆ ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಚಮಚದಷ್ಟು ಕಡಲೆಬೇಳೆ ಮತ್ತು ಒಂದು ಚಮಚದಷ್ಟು ಉದ್ದಿನ ಬೇಳೆನ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನು ಕೊಬ್ಬರಿ ಎಣ್ಣೆನ ಇಲ್ಲಿ ಉಪಯೋಗಿಸ್ಕೋತಾ ಇದ್ದೀನಿ, ನೀವು ಯಾವುದೇ ಅಡುಗೆ ಎಣ್ಣೆನ ಕೂಡ ಉಪಯೋಗಿಸ್ಕೋಬಹುದು. ಫ್ಲೇಮ್ನ ಬಂದು ನಾನಿಲ್ಲಿ ಮೀಡಿಯಮ್ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಕಾಲು ಇಂಚು ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಶುಂಠಿ ಫ್ಲೇವರ್ ಏನಿದೆ ಅದು ಆಯಿಲಲ್ಲಿ ಚೆನ್ನಾಗಿ ರಿಲೀಸ್ ಆಗಬೇಕು. ಈಗ ಇದಕ್ಕೆ ನಾಲ್ಕರಿಂದ ಐದು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಂಥ ಹಸಿಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಹೀಗೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈ ರೆಸಿಪಿನಲ್ಲಿ ಒಗ್ಗರಣೆ ತುಂಬ ಇಂಪಾರ್ಟೆಂಟ್. ನೋಡಿ, ಈಗ ಕರ್ಬೇವು ಸೊಪ್ಪನ್ನ ಕೂಡ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ಆ ಟೆಂಪಲ್ ಸ್ಟೈಲ್ ಅಥವಾ ದೇವಸ್ಥಾನದ ಶೈಲಿದೇನು ಫ್ಲೇವರ್ ಅಥವಾ ಟೇಸ್ಟ್ ಏನು ಬರಬೇಕಂತಂದರೆ ಒಗ್ಗರಣೆನ ಪ್ರಾಪರಾಗಿ ಹಾಕ್ಕೋಬೇಕು. ಈಗ ಇದಕ್ಕೆ ನಾನು ಒಂದು ಅರ್ಧ ಚಮಚದಷ್ಟು ಇಂಗನ್ನ ಕೂಡ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇಂಗಿನ ಪರಿಮಳ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಹೀಗೆ ಕರ್ಬೇವಿನ ಸೊಪ್ಪು ಆಲ್ಮೋಸ್ಟ್ ಕಂಪ್ಲೀಟಾಗಿ ಫ್ರೈ ಆಗೋ ಲೆವೆಲ್ಗೆ ಬಂದ ನಂತರ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾ ಇದ್ದೀನಿ. ನಾನು ಒಗ್ಗರಣೆಗೆ ಉಪ್ಪನ್ನ ಹಾಕ್ಕೋತಾ ಇಲ್ಲ, ಕಡಲೆ ಬೇಯಿಸುವಾಗ ಏನು ಉಪ್ಪು ಹಾಕಿದ್ದೀನಿ ಅದು ಸಾಕಾಗುತ್ತೆ. ಇನ್ ಕೇಸ್ ನಿಮಗೆ ಜಾಸ್ತಿ ಉಪ್ಪು ಬೇಕಂದರೆ ನಿಮ್ಮ ರುಚಿಗೆ ತಕ್ಕ ಹಾಗೆ ಉಪ್ಪನ್ನು ಅಡ್ಜಸ್ಟ್ ಮಾಡ್ಕೋಬೋದು. ಈ ಸ್ಟೇಜಲ್ಲಿ ಬೇಯಿಸಿಟ್ಟಂಥ ಕಡಲೆ ಏನಿದೆ ಅದನ್ನು ಈಗ ನಾನು ಹಾಕಿ ಕಲಿಸ್ಕೋತಾ ಇದ್ದೀನಿ. ಕಡಲೆ ಬಂದು ಒಂದು ಏಳರಿಂದ ಎಂಟು ಗಂಟೆ ಕಾಲ ನೆನೆಸಿಟ್ರೆ ಅದು ಪ್ರಾಪರಾಗಿ ನೆಂದು ರೆಡಿ ಆಗುತ್ತೆ.
ಹಾಗೆ ಅದನ್ನು ಕುಕ್ಕರ್ಗೆ ಹಾಕಿ ಬೇಯಿಸ್ಬೇಕಂತಂದರೆ ಒಂದು ಎರಡರಿಂದ ಮೂರು ವಿಸಲ್ಗೆಲ್ಲ ಅದು ಬೆಂದ್ಬಿಡುತ್ತೆ. ಹೀಗೆ ಕಡಲೆಗೆ ಬಂದು ಈ ಥರ ಒಗ್ಗರಣೆ ಏನಿದೆ ಪ್ರಾಪರಾಗಿ ಹೀರ್ಕೊಳ್ಳೋ ಥರ, ಪ್ರಾಪರಾಗಿ ಮಿಕ್ಸ್ ಆಗೋ ಥರ ನಾವು ಕಲಿಸ್ಕೋಬೇಕು. ಈಗ ಸ್ಟವ್ನ ಆಫ್ ಮಾಡಿಕೊಂಡು ಅರ್ಧ ಕಪ್ನಷ್ಟು ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಕೊಂಡು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ತೆಂಗಿನಕಾಯಿ ತುರಿ ಜಾಸ್ತಿ ಬೇಡ ಅಂತಂದರೆ ನೀವು ಕಾಲು ಕಪ್ ಅಥವಾ ಇನ್ನೂ ಕಮ್ಮಿ ಕೂಡ ತಗೋಬೋದು. ನಾನಿಲ್ಲಿ ಸ್ವೀಟ್ ಟೇಸ್ಟ್ ಸ್ವಲ್ಪ ಆ್ಯಡ್ ಆಗಲಿ ಅಂತ ಹೇಳಿ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ನೋಡಿ, ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಹುಳಿ ಯಾರಿಗೆ ಇಷ್ಟ ಆಗುತ್ತೆ ಅಂಥವರು ಮೇಲಿಂದ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸನ ಕೂಡ ಇದಕ್ಕೆ ಹಾಕ್ಬೋದು. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಕಲರ್ಫುಲ್ಲಾಗಿ ಇದು ರೆಡಿಯಾಗಿದೆ ಅಂತ. ಪ್ರಾಪರಾಗಿ ದೇವಸ್ಥಾನದಲ್ಲಿ ಕೊಟ್ಟಾಗ ನಿಮ್ಗೆ ಯಾವ ಥರ ಟೇಸ್ಟ್ ಬರುತ್ತೆ ಪರ್ಫೆಕ್ಟಾಗಿ ಅದೇ ಟೇಸ್ಟಲ್ಲಿ ಈಗ ಇದು ರೆಡಿಯಾಗಿದೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you so much.